ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ 80ರ ದಶಕದಲ್ಲಿ ಮಿಂಚಿದ ಗ್ಲಾಮರಸ್ ನಟಿ ಅಂದರೆ ಅದು vanitha vasu. ಆ ಕಾಲದಲ್ಲಿ ಇವರು ಕನಸಿನ ಕನ್ಯೆ ಆಗಿದ್ರು ಅಂದ್ರೂ ತಪ್ಪಾಗಲ್ಲ. ಇಂದಿಗೂ vanitha vasu ತಮ್ಮ ಅದ್ಭುತ ನಟನೆ ಮತ್ತು ಗ್ಲಾಮರ್ ಮೂಲಕವೇ ಮಿಂಚುತ್ತಿದ್ದಾರೆ. ಸದ್ಯ ಸಿನಿಮಾ ರಂಗದಲ್ಲಿ ಅಷ್ಟಾಗಿ ಅವಕಾಶ ಸಿಗದೇ ಇದ್ರೂ ಸಹ ಸೀರಿಯಲ್ಗಳಲ್ಲಿ ಕಮ್ಮಿ ಏನಿಲ್ಲ. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಅಮೃತಧಾರೆ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸ್ತಿದ್ದಾರೆ. ಕಾಶಿನಾಥ್ ಕಾಲದಿಂದ ಶುರುವಾದ ಇವರ ಬಣ್ಣದ ಬದುಕಿನ ಕಥೆಯೇ ರೋಚಕ. ಹತ್ತಾರು ತಿರುವುಗಳು, ಸೋಲು ಗೆಲುವು, ಮನೆ ಸಂಸಾರ, ಮಗ, ಕುಟುಂಬ ಎಲ್ಲವನ್ನ ಸರಿದೂಗಿಸಿಕೊಂಡು ಹೋದವರು ನಟಿ vanitha vasu. ಆತ್ಮೀಯರೇ, ನಟಿ vanitha vasu ಬಗ್ಗೆ ಹುಡುಕ್ತಾ ಹೋದ್ರೆ ಸಿಕ್ಕಾಪಟ್ಟೆ ವಿಷಯ ಸಿಗುತ್ತೆ. ಆದ್ರೆ ಅವರ ಪತಿ ಬಗ್ಗೆ ಮಾತ್ರ ಹೆಚ್ಚಿನ ಮಾಹಿತಿ ಇಲ್ಲ. ನಟಿ vanitha vasu ಕೂಡ ಹೆಚ್ಚಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮಗನ ಫೋಟೋವನ್ನು ಮಾತ್ರ ಹಾಕ್ತಿರ್ತಾರೆ. ಹಾಗಾದ್ರೆ ಇವರ ಪತಿ ಯಾರು? ನಟಿ vanitha vasu ಅವರ ಬಣ್ಣದ ಬದುಕಿನ ಜರ್ನಿ ಹೇಗಿತ್ತು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, vanitha vasu ಕನ್ನಡ ಸಿನಿಮಾ ರಂಗ ಮತ್ತು ಕಿರುತೆರೆಯಲ್ಲಿ ಮಿಂಚಿದ, ಈಗಲೂ ಮಿಂಚ್ತಾ ಇರುವ ಜನಪ್ರಿಯ ನಟಿ. 1980ರ ದಶಕದ ಕೊನೆಯಿಂದ 1990ರ ದಶಕದ ಮಧ್ಯದವರೆಗೂ ಮೋಹಕ ಪಾತ್ರಗಳಿಗೆ ಹೆಸರಾಗಿದ್ದ ಮೋಹಕ ತಾರೆ. ಆಗಂತುಕ ಚಿತ್ರದಲ್ಲಿ ನಾಯಕಿಯಾಗಿ ತಮ್ಮ ಜೀವನ ಪ್ರಾರಂಭಿಸಿದ vanitha vasu ಬಳಿಕ ಕಾಡಿನ ಬೆಂಕಿ, ತರ್ಕ, ಗೋಲ್ಮಾಲ್, ಗೋಲ್ಮಾಲ್ ರಾಧಾಕೃಷ್ಣ, ಕಾಲಚಕ್ರ ಮತ್ತು ನಾಗಮಂಡಲಗಳಂತಹ ವಿಭಿನ್ನ ಸಿನಿಮಾಗಳಲ್ಲಿ ನಟಿಸಿ ಸಿನಿ ರಸಿಕರ ಮೆಚ್ಚುಗೆ ಗಳಿಸಿದ್ರು. ಸಿನಿಮಾ ಮಾತ್ರ ಅಲ್ಲ, ಕಿರುತೆರೆ ಧಾರಾವಾಹಿಗಳಲ್ಲೂ ಅಭಿನಯಿಸಿದ vanitha vasu ಮನೆಯೊಂದು ಮೂರು ಬಾಗಿಲು ಧಾರಾವಾಹಿ ಮೂಲಕ ಅಪಾರ ಜನಪ್ರಿಯತೆ ಗಳಿಸಿದ್ರು. ಆತ್ಮೀಯರೇ, ಮಲಯಾಳಿ ಭಾಷಿಕ ಕುಟುಂಬಕ್ಕೆ ಸೇರಿದ vanitha vasu ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಚಿಕ್ಕಂದಿನಿಂದಲೂ ಓದಿನಲ್ಲಿ ಅತೀವ ಆಸಕ್ತಿ ಹೊಂದಿದ್ದ ವನಿತಾ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿಪಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮುಗಿಸ್ತಾರೆ. ಬಳಿಕ ಬಿಕಾಂ ಪದವಿ ಮುಗಿಸಿದ ವನಿತಾ ಮಾಡೆಲಿಂಗ್ನತ್ತ ವಾಲ್ತಾರೆ. ಕಾಲೇಜಿನಲ್ಲಿರುವಾಗಲೇ ಪ್ರಿಯದರ್ಶಿನಿ ರೇಷ್ಮೆ ಸೀರೆ ಮಳಿಗೆಗಾಗಿ ರೂಪದರ್ಶಿಯಾಗಿ ಕೆಲಸ ಮಾಡಿದ್ರು. ಇದೇ ಸಮಯದಲ್ಲಿ ಸುರೇಶ್ ಹೆಬ್ಳೀಕರ್ ಅವರು ಆಗಂತುಕ ಚಿತ್ರಕ್ಕೆ ನಾಯಕಿಯ ಹುಡುಕಾಟ ನಡೆಸ್ತಾ ಇದ್ರು. ಆಗಲೇ ಸುರೇಶ್ ಹೆಬ್ಳೀಕರ್ ಅವರ ಕಣ್ಣಿಗೆ ಬಿದ್ದದ್ದು ಇದೇ vanitha vasu. ಸುರೇಶ್ ಹೆಬ್ಳಿಕರ್ ಅವರ ಒತ್ತಾಯಕ್ಕೆ ಮಣಿದು vanitha vasu ಅವರ ತಂದೆ ನಟಿಯಾಗೋದಕ್ಕೆ ಓಕೆ ಅಂತಾರೆ. ಎಲ್ಲಿಂದ ಶುರುವಾಯಿತು ನೋಡಿ vanitha vasu ಅವರ ಬಣ್ಣದ ಜರ್ನಿ. ಆತ್ಮೀಯರೇ, ಆಗಂತುಕ ಚಿತ್ರದಲ್ಲಿ ಮೂಗಿಯಾಗಿ ನಟಿಸಿದ್ದ vanitha vasu ಅವರ ಪಾತ್ರ ತುಂಬಾನೇ ಕಾಡಿತ್ತು.
ಹೀಗಾಗಿ ನಿರ್ದೇಶಕ ಸುರೇಶ್ ಹೆಬ್ಳಿಕರ್ ತಮ್ಮ ಮುಂದಿನ ಸಿನಿಮಾ ಕಾಡಿನ ಬೆಂಕಿಗೂ ವನಿತಾರನ್ನೇ ನಾಯಕಿಯನ್ನಾಗಿ ಆಯ್ಕೆ ಮಾಡ್ತಾರೆ. ಈ ಸಿನಿಮಾ ರಾಷ್ಟ್ರೀಯ ಪ್ರಶಸ್ತಿಯನ್ನೂ ಪಡೆಯಿತು. ಆತ್ಮೀಯರೇ, ಹೆಮ್ಮೆಯ ವಿಷಯ ಅಂದ್ರೆ vanitha vasu ಅವರು ನಟಿಸಿದ ಮೊದಲ 3 ಸಿನಿಮಾ ದೊಡ್ಡ ಹಿಟ್ ಕಂಡಿದ್ವು. ಬಳಿಕ ನಿಗೂಢ ರಹಸ್ಯ, ಪುಂಡ ಪ್ರಚಂಡ, ಗೋಲ್ಮಾಲ್ ರಾಧಾಕೃಷ್ಣ, ಗೋಲ್ಮಾಲ್ ರಾಧಾಕೃಷ್ಣ ಭಾಗ 2, ಕಾಲಚಕ್ರ, ಮಣ್ಣಿನ ದೋಣಿ, ಎಂಟದೆ ಭಂಟ, ವೈಶಾಖದ ದಿನಗಳು, ಬೆಳದಿಂಗಳ ಬಾಲೆ ಸೇರಿದಂತೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೇ ನಟಿಸಿ ಸೈ ಅನ್ಸ್ಕೊಂಡ್ರು. ಆತ್ಮೀಯರೇ, ಹೀಗೆ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದ ದಿನಗಳಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ್ರು. ಇದಾದ ಕೆಲವು ವರ್ಷಗಳ ಬಳಿಕ ನಿರ್ದೇಶಕ TS Nagabharana ಅವರ ಶ್ರೇಷ್ಠ ಚಿತ್ರ ನಾಗಮಂಡಲದಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ಮತ್ತೆ ಕಾಣಿಸಿಕೊಂಡ್ರು. ಆ ಬಳಿಕ ಪ್ರೀತ್ಸೆ, ಮೆಜೆಸ್ಟಿಕ್, ಏಕಾಂಗಿ, ಗಣೇಶ, ಹುಡುಗರು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡ್ರು. ನಟಿ vanitha vasu ತಮ್ಮ ಮೋಹಕ ಮೈಮಾಟ, ಅಭಿನಯಗಳಿಂದ ಕನ್ನಡ ಚಿತ್ರರಸಿಕರ ಮನಸೂರೆಗೊಂಡವರು. ಆತ್ಮೀಯರೇ, ಸಿನಿಮಾ ರಂಗದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿರೋ ನಟಿ vanitha vasu ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಅದರಲ್ಲೂ ತಮ್ಮ ಗಂಡನ ಬಗ್ಗೆಯಂತೂ ಹೆಚ್ಚಾಗಿ ಮಾಹಿತಿ ಹಂಚ್ಕೊಂಡಿಲ್ಲ. ವನಿತಾ ಪತಿಯ ಹೆಸರು ಸುಂದರ್. vanitha vasu ಅವರಿಗೆ ಒಬ್ಬ ಪುತ್ರ ಕೂಡ ಇದ್ದಾರೆ. ಇತ್ತೀಚೆಗೆ ತಮ್ಮ ಮಗನೊಂದಿಗೆ ಇರುವ ಫೋಟೋ ವೈರಲ್ ಆಗಿತ್ತು. vanitha vasu ಅವರ ಏಕೈಕ ಪುತ್ರನ ಹೆಸರು ಕಶಿಶ್ ನಿಶಾಲ್. ವನಿತಾರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹೆಚ್ಚಾಗಿ ಮಗನ ಫೋಟೋಗಳನ್ನೇ ಶೇರ್ ಮಾಡ್ತಿರ್ತಾರೆ. ನನ್ನ ಶಕ್ತಿಯು ಅವನೇ, ನನ್ನ ವೀಕ್ನೆಸ್ ಕೂಡ ಅವನೇ ಅಂತೆಲ್ಲ ಬರ್ಕೊಂಡಿದ್ದಿದೆ. ಪಾರ್ಟಿ, ಪಿಕ್ನಿಕ್ ಅಂತೆಲ್ಲ ಮಗ ಫ್ರೆಂಡ್ಸ್ ಜೊತೆ ಸಿಕ್ಕಾಪಟ್ಟೆ ರೌಂಡ್ಸ್ ಹೊಡಿತಾ ಇರ್ತಾರೆ. ತಾಯಿ vanitha vasu ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ನಟಿಯಾಗಿದ್ರೂ ಕೂಡ ಮಗ ಮಾತ್ರ ಬಣ್ಣದ ಬದುಕಿನತ್ತ ಮುಖ ಮಾಡಲೇ ಇಲ್ಲ. ನಟನೆಯಿಂದ ಸಿಕ್ಕಾಪಟ್ಟೆ ದೂರ ಉಳಿದಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.